ಮಿತ್ರರೇ ನಮಸ್ಕಾರ. ನಾವು ಇವತ್ತು ಒಬ್ಬ ವ್ಯಕ್ತಿ ನಾನ್ ವೆಜ್ ಕನ್ಸಂಪ್ಷನ್ ಮಾಡ್ಬೋದಾ, ಮಾಡಿದ್ರು ಯಾವ ಕಂಡೀಷನ್ ಅಲ್ಲಿ ಮಾಡಬಾರ್ದು ಮತ್ತು ಏನಕ್ಕೆ ಮಾಡಬಾರ್ದು, ಯಾವ ಕಂಡೀಷನ್ ಜಾತಕದಲ್ಲಿ ಇತ್ತು ಅಂದ್ರೆ ಮಾಡಬಾರದು, ಮತ್ತು ರಾಹು ಕೇತುಗಳು ಅಥವಾ ಸರ್ಪಗಳಿಗೂ ಮತ್ತು ನಾನ್ ವೆಜ್ ಕನ್ಸಂಪ್ಷನ್ ಮಾಡಿದ್ರೆ ಇದಕ್ಕೂ ಇರುವಂತಹ ಸಂಬಂಧಗಳು ಏನಾಗುತ್ತೆ ಎಲ್ಲವುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಕ್ಲಿಯರ್? ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಸರ್ಪಗಳು ಬಂದು ಈ ಭೂಮಿಯ ಗಾರ್ಡಿಯನ್ಗಳು. ಕೆಲವೊಂದಿಷ್ಟು ಸ್ಟೋರೀಸ್ಗಳು ಏನ್ ಹೇಳ್ತವೆ ಅಂತ ಹೇಳಿದ್ರೆ, ಈ ಭೂಮಿಯನ್ನ ವಾಸ ಮಾಡ್ಲಿಕ್ಕೆ ಯೋಗ್ಯವನ್ನಾಗಿ ಮಾಡಿದ್ದೇನೆ ಸರ್ಪಗಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಸರ್ಪಗಳು ಕೇವಲ ಸರ್ಪಲೋಕಕ್ಕೆ ಅಂದ್ರೆ ನಾಗಲೋಕಕ್ಕೆ ಮಾತ್ರ ಒಡೆಯರಲ್ಲ, ಈ ಭೂಮಿ ಮೇಲೆ ಮನುಷ್ಯನನ್ನ ಹೊರತುಪಡಿಸಿ ಬೇರೆ ಇರುವಂತಹ ಪ್ರಾಣಿ, ಪಕ್ಷಿ, ಗಿಡ, ಭೂಮಿ ಇವುಗಳಿಗೆ ಎಲ್ಲವುದನ್ನು ಒಡೆಯರು ಯಾರು ಅಂತ ಹೇಳಿದ್ರೆ ಸರ್ಪಗಳಾಗ್ತವೆ. ಮಿತ್ರರೇ, ಹಾಗಿದ್ಮೇಲೆ ಪ್ರಾಣಿ ಮತ್ತು ಪಕ್ಷಿಗಳನ್ನ ರೂಲ್ ಮಾಡುವಂತದ್ದು ಸರ್ಪಗಳೇ ಆಯ್ತು ಅಂತ ಹೇಳಿದ್ರೆ, ಅಂತಹ ಪ್ರಾಣಿ ಪಕ್ಷಿಗಳನ್ನ ಅಥವಾ ಇವನ್ ಭೂಮಿನೇ ಆಗ್ಲಿ ಯಾವಾಗ ಮನುಷ್ಯ ಡ್ಯಾಮೇಜ್ ಮಾಡ್ತಾನೋ ಆಗ ಆತನಿಗೆ ಜಾತಕದಲ್ಲಿ ಸರ್ಪಶಾಪ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಯೂಶಲಿ ಕೆಲವರು ರಾಹುಕೇತು ಏನಾದ್ರೂ ಚಾರ್ಟಲ್ಲಿ ಅಫ್ಲಿಕ್ಟ್ ಆಗಿತ್ತು ಅಂತ ಹೇಳಿದ್ರೆ, ಹಾ ನಿಮ್ಮ ವಂಶದಲ್ಲಿ ಯಾರೋ ಸರ್ಪಗಳನ್ನ ಸಾಯಿಸಿದ್ದಾರೆ, ಆದ್ರಿಂದ ಈ ರೀತಿ ರಿಫ್ಲೆಕ್ಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ರಾಹುಕೇತುಗಳು ಕೇವಲ ಸರ್ಪವನ್ನ ಮಾತ್ರವೇ ಅಲ್ಲ, ಕೆಲವೊಂದು ಕಂಡೀಷನ್ ಅಲ್ಲಿ ಅಫ್ಕೋರ್ಸ್ ಅವು ಸರ್ಪವನ್ನ ಸೂಚಿಸ್ತವೆ. ಬಟ್ ಇನ್ ಜನರಲ್ ಆಗಿ ನೋಡ್ತು ಅಂತ ಹೇಳಿದ್ರೆ ಅವು ಎಲ್ಲಾ ಪ್ರಾಣಿ, ಪಕ್ಷಿ, ಭೂಮಿ, ಈ ಒಂದು ಟೋಟಲ್ ಅರ್ಥನ್ನೇ ಸರ್ಪಗಳು ರೆಪ್ರೆಸೆಂಟ್ ಮಾಡ್ತವೆ. ಮಿತ್ರರೇ, ಯೂಶಲಿ ಜಾತಕದಲ್ಲಿ ನಾನ್ ನೋಡಿದ್ದು ಸಾಕಷ್ಟು ಜನ ನಾನ್ ವೆಜ್ ಕನ್ಸಂಪ್ಷನ್ ಮಾಡ್ತಾರಲ್ಲ, ಅವರ ಒಂದು ಚಾರ್ಟ್ ನಲ್ಲಿ 6 ಮತ್ತು 12 ಅಂದ್ರೆ ಯೂಶಲಿ ರಾಹು 6ರಲ್ಲಿತ್ತು ಅಂದ್ರೆ ಕೇತು 12ಕ್ಕೆ ಹೋಗುತ್ತೆ, ಕೇತು 6ರಲ್ಲಿತ್ತು ಅಂದ್ರೆ ರಾಹು 12ಕ್ಕೆ ಹೋಗುತ್ತೆ. ಇಂತಹ ಕಾಂಬಿನೇಷನ್ ನಾನು ಯಾರ ಜಾತಕದಲ್ಲಿ ನೋಡಿದೀನಿ ಅವರಲ್ಲಿ most of all non veg consumption ಮಾಡುವವರು ಆಗಿರ್ತಾರೆ. ಬಟ್ ಬೇರೆ ಕಡೆ ಇರಬಾರ್ದು ಅಂತ ಅಲ್ಲ, ಖಂಡಿತ ಇರ್ಬೋದು, ಅದಕ್ಕೂ ಒಂದು ಕಾಂಬಿನೇಷನ್ ಹೇಳ್ತೀನಿ. ಬಟ್ ಈ ಕಾಂಬಿನೇಷನ್ ಅಲ್ಲಿ ಯಾರು ನಾನ್ ವೆಜ್ ಕನ್ಸಂಪ್ಷನ್ ಮಾಡ್ತಾ ಇರ್ತಾರೋ ಅಂತವ್ರಿಗೆ 6 ಮತ್ತು 12ನೇ ಮನೆಗಳಲ್ಲಿ ರಾಹುಕೇತುಗಳು ಬರ್ತಾ ಹೋಗ್ತವೆ. ಮಿತ್ರರೇ, ಈ 6 ಮತ್ತು 12ನೇ ಮನೆ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ನೋಡ್ದಾಯ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ಕ್ರಾನಿಕ್, 6ನೇ ಮನೆ ಡೆಪ್ಟ್ಸು, ಡಿಸೀಸಸ್ಸು ಇವುಗಳನ್ನ ತೋರ್ಸೋ ಹೋಗುತ್ತೆ. ಮಿತ್ರರೇ, ಒಂದು ಪ್ರಾಣಿ ವಧೆ ಮಾಡ್ತು ಅಂತ ಹೇಳಿದ್ರೆ ಆ ಪ್ರಾಣಿ ಆ ತನ್ನ ಪ್ರಾಣ ಬಿಡುವ ಟೈಮಲ್ಲಿ ಯಾವ ಟ್ರೊಮ್ಯಾಟಿಕ್ ಎಕ್ಸ್ಪೀರಿಯನ್ಸಸ್ ಅನ್ನ ಫೇಸ್ ಮಾಡುತ್ತೋ ಅದನ್ನೇನೆ ಅದನ್ನ ಕನ್ಸಂಪ್ಷನ್ ಅಂದ್ರೆ ತಿನ್ನುವವರು ಕೂಡ ಫೇಸ್ ಮಾಡ್ಬೇಕಾಗುತ್ತೆ. ಸೊ ಅದು ಅವರ ದೇಹದಲ್ಲಿ ಯಾವ ರೀತಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿದ್ರೆ ಕಾಯಿಲೆಗಳ ರೀತಿ ಮ್ಯಾನಿಫೆಸ್ಟ್ ಆಗುತ್ತೆ. ಆದ್ರಿಂದ ಜಾತಕದಲ್ಲಿ ಯಾರಿಗೆ 6 ಮತ್ತು 12ನೇ ಮನೆಯಲ್ಲಿ ರಾಹುಕೇತುಗಳಿದ್ದು ಅವ್ರೇನಾದ್ರೂ ಇನ್ ಕೇಸ್ ನಾನ್ ವೆಜ್ ನ ಕನ್ಸಂಪ್ಷನ್ ಮಾಡ್ತಿತ್ತು ಅಂದ್ರೆ ನಾನ್ ವೆಜ್ ಅನ್ನ ಬಿಡಬೇಕಾಗತ್ತೆ ಮಿತ್ರರೇ. ಬಟ್ ಇನ್ ಕೇಸ್ ಏನಾದ್ರೂ 6 ಮತ್ತು 12ನೇ ಮನೆಯಲ್ಲಿ ರಾಹುಕೇತು ಇಲ್ಲ, let's say 4 10 combination ಅಲ್ಲಿ ಇದೆ ಅಂತ ಇಟ್ಕೊಳ್ಳಿ. ಅಂದ್ರೆ 4ನೇ ಮನೆಯಲ್ಲಿ ಮತ್ತು 10ನೇ ಮನೆಯಲ್ಲಿ ಎಲ್ಲಾದ್ರೂ ರಾಹುಕೇತು ಪ್ಲೇಸ್ ಆಗಿತ್ತು, ಅಥವಾ 5 9 ಯಾವುದೇ ಕೇಸಲ್ಲಿ ಹೇಗೆ ಪ್ಲೇಸ್ ಆಗಿರಲಿ ರಾಹುಕೇತು, ಈ ರಾಹುಕೇತುಗಳನ್ನ ಏನಾದ್ರೂ ಕುಜ ಅಂದ್ರೆ ಮಂಗಳ ಏನಾದ್ರೂ ಆಸ್ಪೆಕ್ಟ್ ಮಾಡ್ತಿದ್ದ ಅಂತ ಹೇಳಿದ್ರೆ ಅಂತವ್ರು ನಾನ್ ವೆಜ್ ಕನ್ಸಂಪ್ಷನ್ ನ ಬಿಡ್ಬೇಕಾಗತ್ತೆ. ಗೆಳೆಯರೆ, ಏನಕ್ಕೆ ಅಂತ ಹೇಳಿದ್ರೆ ಕುಜ ವಯಲೆನ್ಸ್ ಅನ್ನ ತೋರಿಸ್ತಾನೆ. ಸೊ ಯಾವುದೇ ಪ್ರಾಣಿ ಪಕ್ಷಿಗಳು ಅವುಗಳು ಸಾಯ್ಬೇಕಾದ್ರೆ ಹೇಗೆ ಸಾಯ್ತವೆ ಅಂದ್ರೆ ಅದನ್ನ ಕನ್ಸಂಪ್ಷನ್ ಮಾಡ್ಬೇಕು ಅಂದ್ರೆ ಮನುಷ್ಯ ವಯಲೆನ್ಸ್ ಮಾಡ್ಲೇಬೇಕಾಗುತ್ತೆ, ಅದನ್ನ ಕಟ್ ಮಾಡೇ ತಿನ್ಬೇಕಾಗುತ್ತೆ. ಅದನ್ನೆಲ್ಲ ಅದನ್ನ ಈ ಕಟಿಂಗು ಈ ವಯಲೆನ್ಸ್ ಎಲ್ಲ ತೋರ್ಸೋನು ಕುಜನೇ ಆಗಿರ್ತಾನೆ. ಸೊ ನಿಮ್ಮ ಜಾತಕದಲ್ಲಿ ಎಲ್ಲೇ ರಾಹು ಕೇತು ಪ್ಲೇಸ್ ಆಗಿದ್ದು ಅವುಗಳ ಮೇಲೆ ಕುಜನ ಆಸ್ಪೆಕ್ಟ್ ಬೀಳ್ತಾ ಇತ್ತು ಅಂತ ಹೇಳಿದ್ರೆ ಅದು ಕೂಡ ನಾನ್ ವೆಜ್ ಅನ್ನ ನೀವು ಕನ್ಸಂಪ್ ಮಾಡೋದನ್ನ ಸ್ಟಾಪ್ ಮಾಡಬೇಕು ಅನ್ನುವಂಥದ್ದನ್ನ ತೋರಿಸುತ್ತೆ. But Shani aspect is a different. Shani aspect ಏನು ಅಂತ ಹೇಳಿದ್ರೆ ನೀವು ಅದಕ್ಕೆ ನೋಯಿಸಿದಾಗ ನೀವು ಕೆಲವೊಬ್ರುಗಳನ್ನ ನೋಡ್ಬೇಕು, ಪ್ರಾಣಿ ಪಕ್ಷಿಗಳನ್ನ ಕಟ್ಟಾಕಿ ಅವುಗಳಿಗೆ ಚಿತ್ರಹಿಂಸೆ ಕೊಡ್ತಾರೆ. So it shows a suffering, long term ನೋವನ್ನ ನೀವು ಆ ಪ್ರಾಣಿ ಪಕ್ಷಿಗಳಿಗೆ ಇನ್ಫ್ಲಿಕ್ಟ್ ಮಾಡಿದಾಗ ನಿಮ್ಗೆ ರಾಹುಕೇತುಗಳ ಮೇಲೆ ಶನಿಯ ಪ್ರಭಾವ ಅನ್ನುವಂಥದ್ದು ತೋರಿಸುತ್ತೆ. ಬಟ್ ಇನ್ ಕೇಸ್ ಕುಜ ನೀವು ವಯಲೆನ್ಸ್ ನ ಕಮಿಟ್ ಮಾಡಿದ್ದು ತೋರಿಸುತ್ತೆ. ಇನ್ ಕೇಸ್ ಏನಾದ್ರೂ ರಾಹು ಮತ್ತೆ ಕೇತುಗಳಿಂದ ಕುಜ ತ್ರಿಕೋಣದಲ್ಲಿತ್ತು ಅಂತ ಹೇಳಿದ್ರು ನೀವು ನಾನ್ ವೆಜ್ ಅನ್ನ ಕನ್ಸಂಪ್ಷನ್ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ತ್ರಿಕೋಣಗಳಲ್ಲಿತ್ತು ಅಂತ ಹೇಳಿದ್ರೆ ಅದನ್ನು ತಕ್ಕ ಮಟ್ಟಿಗೆ ಕಂಜಕ್ಷನ್ ಅಥವಾ ಆಸ್ಪೆಕ್ಟ್ ಅಂತಾನೆ ಭೃಗು ಪದ್ಧತಿ ಕನ್ಸಿಡರ್ ಮಾಡೋದ್ರಿಂದ ರಾಹು ಅಥವಾ ಕೇತುವಿಗೆ ಕುಜ ತ್ರಿಕೋಣದಲ್ಲಿತ್ತು ಅಂತ ಹೇಳಿದ್ರು ನೀವು ನಾನ್ ವೆಜ್ ಕನ್ಸಂಪ್ಷನ್ ಅನ್ನ ಸ್ಟಾಪ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಮಾಡದೆ ಹೋದ್ರೆ ನಾನು ಆಗ್ಲೇ ಹೇಳ್ದಾಗೆ ಅದು ನಿಮ್ಗೆ ಯೂಶಲಿ ಡಿಸೀಸಸ್ ರೀತಿ ಮ್ಯಾನಿಫೆಸ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಪ್ರಾಣಿ ಸಾಯ್ಬೇಕಾದ್ರೆ ಅದು ಫೇಸ್ ಮಾಡಿರುವಂತಹ ಟ್ರೊಮ್ಯಾಟಿಕ್ ಎಕ್ಸ್ಪೀರಿಯನ್ಸಸ್ಗಳೇನಿದಾವೆ ಅದನ್ನ ನೀವು ಕೂಡ ಫೇಸ್ ಮಾಡಬೇಕಾಗತ್ತೆ. ಮಿತ್ರರೇ, ಅದಕ್ಕೇನೆ ನೀವು ಸರ್ಪ ಕ್ಷೇತ್ರಗಳಲ್ಲಿ ಇರುವಂತಷ್ಟು ಸ್ಟ್ರಿಕ್ಟ್ ಆಗಿ ಮಡಿ ಮತ್ತು ಮೈಲಿಗೆ ಬೇರೆ ಯಾವ ದೇವರ ಕ್ಷೇತ್ರಗಳಲ್ಲೂ ಕಾಣಿಸಲ್ಲ. ಅಲ್ಲೇನಾದ್ರೂ ನಾನ್ ವೆಜ್, ಆಲ್ಕೋಹಾಲ್ ಇಂತಹ ಒಂದು ವೈಸಸ್ಗಳನ್ನ ಕನ್ಸ್ಯೂಮ್ ಮಾಡಿ ಹೋಗಿತ್ತು ಅಂತ ಹೇಳಿದ್ರೆ ಭಯಾನಕವಾದಂತಹ ಶಾಪಗಳಿಗೆ ಗುರಿಯಾಗಬೇಕಾಗತ್ತೆ. ಮಿತ್ರ, ಇದರಲ್ಲಿ ಕೆಲವೊಬ್ರು ಒಂದಿಷ್ಟು ಜನ ಅತಿ ಬುದ್ಧಿವಂತರಿರ್ತಾರೆ. ಅವ್ರೇನ್ ಅನ್ಕೋತಾರೆ ಅಂದ್ರೆ ನಾನೇನು ನಾನ್ ವೆಜ್ ಅನ್ನ ಕಟ್ ಮಾಡ್ತಾ ಇಲ್ಲ ಅಂದ್ರೆ ಸಾಯಿಸೋರ್ ಬೇರೆ, ನಾನ್ ತಿನ್ನೋರು ನಾನೇ ಬೇರೆ, ಈ ಪಾಪ ಏನಿದ್ರು ಸಾಯಿಸೋರ್ಗ್ ಹೋಗುತ್ತೆ ಅಂತ ಹೇಳಿ. ಬಟ್ ಆದ್ರೆ ಅದು ಆ ತರ ವರ್ಕ್ ಆಗಲ್ಲ ಮಿತ್ರರೇ. ಯಾವುದೇ ಒಂದು ಕರ್ಮಕ್ಕೆ ಹೈಯೆಸ್ಟ್ ರಿಸಲ್ಟ್ ಯಾರಿಗೆ ಸಿಕ್ಕತ್ತೆ ಅಂತ ಹೇಳಿದ್ರೆ ಅನುಮೋದನೆ ಮಾಡ್ದವ್ರಿಗೆ ಅಥವಾ ಆ ಕರ್ಮವನ್ನ ಮಾಡಿಸ್ದವ್ರಿಗೆ. ಈ ಒಂದು ಕರ್ಮ ಎಷ್ಟು ಡೇಂಜರ್ ಅಂದ್ರೆ ಇದು ಡೈರೆಕ್ಟ್ ನಿಮ್ಮ ಆತ್ಮದ ಮೇಲೆ ಅಂಟುಬಿಡುತ್ತೆ ಈ ಒಂದು ಅನುಮೋದಕ ಅಥವಾ ವಾಚಕ ಕರ್ಮ ಅನ್ನುವಂಥದ್ದು. ಸೊ ನೀವು ಯಾವುದೇ ನಾನ್ ವೆಜ್ ಅಂಗಡಿಗೆ ಹೋಯ್ತು ಅಂತ ಹೇಳಿದ್ರೆ ನೀವು ನಿಮ್ಮ ಎನರ್ಜಿ ಆದಂತಹ ನಿಮ್ಮ ದುಡ್ಡನ್ನ ಕೊಟ್ಟು ಅವನಿಗೆ ಕಮ್ಯಾಂಡ್ ಮಾಡ್ತೀರಾ, ಹೇಳ್ತೀರಾ ನನಗೆ ನಾನ್ ವೆಜ್ ಕೊಡು ಅಂತ ಹೇಳ್ಬಿಟ್ಟು. ಸೊ ಆತ ಕಟ್ ಮಾಡಿದ್ರೆ ಆತನಿಗೆ 100ರಲ್ಲಿ 1/2 ಏಯ್ತ್ ಪಾರ್ಟ್ ಏನಾದ್ರೂ ಆತನಿಗೆ ಹೋಯ್ತು ಅಂತ ಹೇಳಿದ್ರೆ ಮಿಕ್ಕ ಅಷ್ಟೂ ಭಾಗ ಸಿಗುವಂತದ್ ನಿಮಗೇನೆ ಆ ಪಾಪ ಕರ್ಮದಲ್ಲಿ. ಯಾಕೆ ಅಂತ ಹೇಳಿದ್ರೆ ಹೈಯೆಸ್ಟ್ ಕರ್ಮ ವಾಚಕ ಕರ್ಮ ಆತನಿಗೆ ಮಾಡೋದಕ್ಕೆ ಪ್ರೇರೇಪಿಸಿ ಕೊಟ್ಟಿದ್ದು ನೀವಾಗಿರೋದ್ರಿಂದ ನೀವು ಅನುಭವಿಸ್ಬೇಕಾಗತ್ತೆ. ಮಿತ್ರರೇ, ಆಗಿದ್ರೆ ನಾನ್ ವೆಜ್ ಕನ್ಸಂಪ್ಷನ್ ಯಾವಾಗ ಮಾಡ್ಬೋದು, ಯಾವಾಗ ಅದು ಜಸ್ಟಿಫೈಯಬಲ್ ಅಂತ ನೋಡೋಣ. ಗೆಳೆಯರೆ, ನಮ್ಮ ಒಂದು ಧರ್ಮ ಗ್ರಂಥಗಳಲ್ಲಿ ಒಬ್ಬ ವ್ಯಕ್ತಿ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದಿಷ್ಟು ಜಸ್ಟಿಫಿಕೇಶನ್ಗಳಿರ್ತವೆ. ಅಂತಹ ಜಸ್ಟಿಫಿಕೇಶನ್ಗಳು ಕೊಟ್ಟಾಗ ಆತ ಮಾಡಿರುವಂತಹ ಪಾಪದ ಪೂರ್ಣ ಫಲ ಆತನಿಗೆ ಸಿಗೋದಿಲ್ಲ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಯಾವಾಗ ನಿಮ್ಗೆ ತಿನ್ನಕ್ಕೆ ಏನೂ ಗತಿ ಇಲ್ಲ, ನಾನು ನಾನ್ ವೆಜ್ ನ ತಿನ್ಲೇಬೇಕು, ತಿಂದ್ರೆ ಮಾತ್ರನೇ ನಾನು ಬದುಕುವಂಥದ್ದು ಅನ್ನುವಂತಹ ಟೈಮ್ ಬರುತ್ತೋ ಆಗ ಮಾತ್ರ ನಿಮ್ಮ ನಾನ್ ವೆಜ್ ಕನ್ಸಂಪ್ಷನ್ಗೆ ಜಸ್ಟಿಫಿಕೇಶನ್ ಆಗಿರುತ್ತೆ. ಇನ್ನು ಎರಡನೇದು, ನಿಮ್ಮ ಹೆಲ್ತ್ ಅಲ್ಲಿ ಪ್ರಾಬ್ಲಮ್ ಇದೆ, ಪರ್ಟಿಕ್ಯುಲರ್ ನಾನ್ ವೆಜ್ ಅನ್ನ ಕನ್ಸ್ಯೂಮ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಗುಣ ಕಾಣುವಂಥದ್ದು, ಈ ರೀತಿ ಕಂಡೀಷನ್ ಇತ್ತು ಅಂತ ಹೇಳಿದ್ರೇನು ಕೂಡ ಇದಕ್ಕೆ ಒಂದು ಮಟ್ಟಿಗಿನ ಜಸ್ಟಿಫಿಕೇಶನ್ ಅನ್ನುವಂಥದ್ದು ಇದೆ. ಯಾಕೆ ಅಂತ ಹೇಳಿದ್ರೆ ಇಂತಹ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನ ನೀವು ಉಳಿಸ್ಕೊಳ್ಳೋದು, ಕಾಪಾಡೋದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಆಗುತ್ತೆ. That is the dharma. ಕೇವಲ ಇಂಥ ಸಮಯಗಳಲ್ಲಿ ಮಾತ್ರನೇ ನಾನ್ ವೆಜ್ ತಿನ್ನುವಂಥದ್ದು ಜಸ್ಟಿಫಿಕೇಶನ್. ಅದು ಬಿಟ್ರೆ ಮನುಷ್ಯರಿಗೆ ಅಂತಾನೆ ಭೂಮಿ ಮೇಲ್ಗಡೆ ಭಗವಂತ ಪ್ಲಾಂಟ್ಸ್ ಅನ್ನ ಕೊಟ್ಟಿದ್ದಾನೆ, ಸಸ್ಯಗಳ ಆಹಾರವನ್ನ ಕೊಟ್ಟಿದ್ದಾನೆ. ಸೊ ಆಗ ಅದನ್ನ ಹೊರತುಪಡಿಸಿ ನಮ್ಮ ಒಂದು ಆಸೆಗಳಿಗೋ ಚಟಗಳಿಗೋ ಅಥವಾ ರುಚಿಗೋಸ್ಕರನೋ ನಾವು ನಾನ್ ವೆಜ್ ಅನ್ನ ಕನ್ಸಂಪ್ಷನ್ ಮಾಡ್ತಾನೆ ಹೋಯ್ತು ಅಂತ ಹೇಳಿದ್ರೆ ಅದರಿಂದ ಬರುವಂತಹ ರಿಪರ್ಕಷನ್ಗಳನ್ನ, ಸರ್ಪಗಳ ಶಾಪಗಳನ್ನ ನಾವು ಫೇಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.